ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ಬ್ಲಾಗಿಗೆ ಸ್ವಾಗತ. ಸೊ ಇವತ್ತು ಏನಂತಂದ್ರೆ ಕೇಳಿದ್ರೆ 450 ಹಿಮಾಲಯನ್ ಈ ಗಾಡಿಯ ಒಂದು ಟೈರ್ ಚೇಂಜ್ ಮಾಡಿಸೋದಕ್ಕೋಸ್ಕರ ನಾನು ಬಂದಿದ್ದೀನಿ. ಎಲ್ಲೂ ಅಲ್ಲ, ಇಲ್ಲೇ ನಮ್ಮ ಟೈರ್ ಬಡಿ ಅಂತ ಹೇಳಿ Krumbiegel road.
ಹಾ, Krumbiegel road.
Okay, location ಯಾವುದಕ್ಕೂ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಮ್ಯಾಟ್ರ್ ಏನಂತ ಕೇಳಿದ್ರೆ ಟೈರ್ ಸಿಕ್ಕಾಪಟ್ಟೆ ಸೌದೋಗ್ಬಿಟ್ಟಿದೆ Himalayan 450ದು. ಬಟ್ ಇಲ್ಲಿ ನೋಡ್ಕೊಳ್ಳಿ, ನೀವು ಇಲ್ಲೇನು ನೋಡ್ತಾ ಇದ್ದೀರಾ, ಈ ಟೈರು ಎಷ್ಟು ಕಿಲೋಮೀಟರ್ ಬಂದಿರ್ಬೋದು ನಿಮ್ಮ ಅಂದಾಜು ಮೇಲೆ. ಇದು ಸ್ಟಾಕ್ ಟೈರ್, ಇದು ಗಾಡಿ ತಗೊಂಡಾಗಿಂದ ಚೇಂಜೇ ಮಾಡಿಸಿಲ್ಲ, ಇದೇ ಫಸ್ಟ್ ಟೈಮ್ ಚೇಂಜ್ ಮಾಡಿಸ್ತಾ ಇರೋದು. ಹಿಂದ್ಗಡೆ ಟೈರ್ ಈ ಅವಸ್ಥೆ ಆದರೆ ಮುಂದ್ಗಡೆ ಟೈರು 450 ಹಿಮಾಲಯನಲ್ಲಿ ಬೇಗ ಸೌದಿ ಹೋಗುತ್ತೆ, ಯಾಕೆಂದರೆ ಇದು ಫ್ರಂಟ್ ಲೋಡ್ ವೆಯ್ಟ್ ಜಾಸ್ತಿ ಇದು. ಹಾಗಾಗಿ ಸೊ ನಿಮ್ಮ ಒಂದು ನಿಖರವಾದ ಗೆಸ್ ಮಾಡಿ ಗಾಡಿ ಎಷ್ಟು ಕಿಲೋಮೀಟ್ರ್ ಓಡಿಸಿರ್ತೀನಿ, ಎಷ್ಟು ಕಿಲೋಮೀಟ್ರಿಗೆ ಈ ಒಂದು ಟೈರ್ ಚೇಂಜ್ ಮಾಡಿಸ್ತಾ ಇದ್ದೀನಿ ಅಂತ ನೀವೇನಾರ ಊಹೆ ಮಾಡಿಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇವಾಗ ನಾನು ಯಾವ ಟೈರ್ ಹಾಕ್ಸಕ್ಕೆ ಹೋಗ್ತಾ ಇದ್ದೀನಿ, ಏನು ಎತ್ತ ಅಂತ ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಸೊ ಇದೇ ಅಂಗಡಿ ಬಂದು it is none other than Tyre Buddy alias Shri Balaji stores ಅಂತೇಳಿ. ಸೊ ಪ್ರತಿ ಸತಿ ಸ್ನೇಹಿತರೆ, ಯಾವುದೇ ಒಂದು ಗಾಡಿ ಟೈರ್ ಅಂತಂದರೆ ನಾನು ಬರೋದು end of the day Tyre Buddy. So bro ನಮಸ್ಕಾರ, ಆರಾಮ?
ನಮಸ್ಕಾರ ಬ್ರೋ, ಆರಾಮಾ? Super bro.
ಸುಮಾರು ಜನ ನೋಡಿರ್ತೀರ ಆಲ್ರೆಡಿ ಇವ್ರನ್ನ ನನ್ನ ವ್ಲಾಗ್ಸ್ ಅಲ್ಲಿ. ಇದು ಎರಡನೇ ಅಲ್ಲ ಮೂರನೇ ವ್ಲಾಗ್ ಇದು, ಇವ್ರದೇ ಅಂಗಡಿಯಲ್ಲಿ ಟೈರ್ ತೊಗೊಂತಾ ಇರೋದು.
ಹಾಯ್.
ಸೊ ಬ್ರೋ, ಎಲ್ಲಿದೆ ಬ್ರೋ ನಮ್ಮ ಟೈರ್?
ಹಾಂ, ಇಲ್ಲಿದೆ ಬ್ರೋ,
ಓ, ಇಲ್ಲೇ ಇಟ್ಬಿಟ್ಟಿದ್ದೀರಾ?
ಇಲ್ಲೇ ಇದೆ.
ಓಕೆ, ಸೊ ಇದೇ ಸೇಮ್ ಸ್ಟಾಕ್ ಟೈರ್ ಏನಾ ಬ್ರೋ?
ಸೇಮ್ ಸ್ಟಾಕ್ ಟೈರೇ ಇದು.
ಲೈಕ್ ಓಕೆ
ಈ ವೇರಿಯಂಟ್ ಹೆಸರು CEAT rat steel ಅಂತ ಹೇಳ್ಬಿಟ್ಟು, ರ್ಯಾಟ್ steel ಅಂತೇಳಿ.
okay ಓಕೆ,
ನೀವು ನೋಡಿರ್ಬೋದು, ಲೈಕ್ ಸ್ಟಾಕ್ ಟೈರ್ಸ್ ಅಲ್ಲಿ Himalayan 450 ಇದೇ ಬರೋದು, ಇದೇ ಬರೋದು.
ಹೌದು. ನಾನು ಅದಕ್ಕೆ ಏನು ಮಾಡಿದ್ದೀನಿ ಗೊತ್ತಾ ಬ್ರೋ, ಲೈಕ್ ನಮ್ಮ ವೀಕ್ಷಕರಿಗೆ ಒಂದು ಗೆಸ್ ಮಾಡಿ ಅಂತ ಹೇಳ್ಬಿಟ್ಟಿದ್ದೀನಿ, ಎಷ್ಟು ಕಿಲೋಮೀಟ್ರಿಗೆ ನಾನು ನನ್ನ ಟೈರ್ ಚೇಂಜ್ ಮಾಡಿಸ್ತಾ ಇದ್ದೀನಿ ಅಂತ.
ಓಕೆ,
ಏನಂತೀರಾ?
ಸೂಪರ್, ಒಳ್ಳೆ ಕ್ವಶನ್ ಇದು.
ಯಾಕಂದ್ರೆ ನೀವು ತುಂಬಾ ಶಾಕ್ ಆದ್ರಿ ಅಲ್ವಾ?
ನಾನು ಶಾಕ್ ಆದೆ,
ಸೊ ಅವರು ಕೂಡ ಶಾಕ್ ಆಗಿದ್ದಾರೆ. ಸೊ it cannot be ಏನೋ ಲೆಸ್ಸರ್ ಅದಂತೂ ಹೇಳ್ಬೋದು.
ಅದಂತೂ ಪಕ್ಕ.
<laughs> ನಿಮಗೆ ಹೇಗೆ ಅನ್ನಿಸ್ತು?
ಇನ್ನೊಂದು ಏನ್ ಕೊಡ್ತೀನಿ ಅಂತ ಗೊತ್ತಾ, Himalayan 4 level stock tyres ಬರೋದೇ ಲೈಕ್ ಗ್ರಿಪ್ ಎಕ್ಸ್ ಅಲ್ಲೇ ಬರೋದು.
ಹಾಂ ಹಾಂ,
ಸೊ ಅದ್ರ ಟೈರ್ ಗೊತ್ತು, ಮ್ಯಾಕ್ಸಿಮಮ್ 9,000 10,000 ಬರುತ್ತೆ ಅಷ್ಟೇ ಬ್ಯಾಕ್ ಟೈರು.
ಹೌದೌದೌದು, ಹಾಂ. ಬಟ್ Himalayan 450 ಇನ್ನೂ ಬೇಗ ಹೋಗೋದು ಇದೆ.
450ನ ಬಂದ್ಬಿಟ್ಟು ನೀವೇ ಗೆಸ್ ಮಾಡ್ಕೊಳ್ಳಿ. ಸೊ ಟೈರ್ಸ್ ಬಂದ್ಬಿಟ್ಟು ನಾನು ಆಗ್ಲೇ ಹೇಳ್ದಂಗೆ ಇದು ಸ್ಟಾಕ್ tyres. ಈ ವೇರಿಯಂಟ್ ಹೆಸರು ಗ್ರಿಪ್ ರ್ಯಾಟ್ ಸ್ಟೀಲ್ ಅಂತೇಳಿ.
ಓಕೆ ಓಕೆ,
ಎಸ್ಪೆಷಲಿ ಬಂದ್ಬಿಟ್ಟು ಈ 450ಗೆ ಮಾತ್ರ ಡಿಸೈನ್ ಮಾಡಿ ಪ್ರೊಡ್ಯೂಸ್ ಮಾಡ್ತಾ ಇರೋದು ಇದು CEAT ಅವರು.
ಓ ಓಕೆ ಓಕೆ.
ಇದು ಬ್ಯಾಕ್ ಟೈರ್ ಬಂದ್ಬಿಟ್ಟು ಇದು ಕಾಂಪೌಂಡೇ, ಇದು ತುಂಬಾ ಸ್ಪೆಷಲ್ ಕಾಂಪೌಂಡು. ನಿಮ್ ಬೇಕಾದ್ರೆ ನೀವು ಲಿಫ್ಟ್ ಮಾಡಿ ನೋಡಿ, ಗೇಜ್ ನೋಡಿ ಎಷ್ಟಿದೆ ಅಂದ್ಬಿಟ್ಟು. ಒಂದ್ ಕೈಯಲ್ಲಿ ಎತ್ತಕ್ಕಾಗಲ್ಲ.
ಅಯ್ಯಪ್ಪ, hey ಏನ್ ಬ್ರೋ ಇದು?
I am ಟೈಲಿ ಇಲ್ಲ, ನೀವು
ಏ ಇಲ್ಲ, ಇದು ನಿಜವಾಗ್ಲು ಏನಕ್ಕೆ ಇಷ್ಟು ಬರ?
ನಿಮ್ಮ ಪರ್ಸ್ನಾಲಿಟಿಗೆ
ಯಪ್ಪ ಅಮ್ಮ ಬ್ರೋ, ನಾನು ಲಿಫ್ಟ್ ಮಾಡಿದ್ದೀನಿ, ಬಟ್ ಡೆಫಿನೆಟ್ಲಿ ತುಂಬಾ ವೆಯ್ಟ್ ಇದೆ.
ಅದೇ.
ಏನಕ್ಕೆ?
ಇದು ಆಕ್ಚುಲಿ ತುಂಬಾ ರಿಸರ್ಚ್ ಮಾಡಿ ಮಾಡಿರೋದು ಇದು.
ಓಕೆ,
ಯಾಕಂತ ಹೇಳಿದ್ರೆ 450 ಬಂದ್ಬಿಟ್ಟು ಎಲ್ಲ ಕಡೆ ಹೋಗುತ್ತಲ್ಲ, ಅಡ್ವೆಂಚರ್, ಬ್ಯಾಕ್ ಐಸು, ಆಮೇಲೆ ರಾಕ್ಸು, ಸೊ ಎಲ್ಲ ಟೈರಲ್ಲಿ ತಡಿಬೇಕಲ್ಲ.
ಹಾ ಓಕೆ.
ಸೊ ಈ tyre, it is the one of the best tyre.
Okay.
ಆಮೇಲೆ ನಮ್ಮ ಈ 450 ಸೆಗ್ಮೆಂಟ್ಗೆ ಇವಾಗ ಇವಾಗ ಈ ರೈಸಲ್ಲಿ 230 ವೇರಿಯಂಟ್ ಬರ್ತಾ ಇದೆ.
ಓಕೆ.
ಅದು ಬಿಟ್ರೆ ಬಂದ್ಬಿಟ್ಟು ನೀವು ಇದು ನೋಡಿರ್ಬೋದು, ಆರಿ ಬೇರ್ 650 ಬಂದಿರುತ್ತೆ ಗಾಡಿ.
ಹೌದೌದು, ಬೇರೆ 650, ಹೌದು.
ಅದಕ್ಕೆ back tyre same specification, 140 86 80 17. MRF ನನ್ನ ಹತ್ರ ಇದೆ.
ಓಕೆ.
MRF ಇದೆ.
ಓಕೆ, ಸೊ ಇವಾಗ 450 ಹಿಮಾಲಯನ್ಗೆ ಬೇರೆ ಯಾವ್ದಾದ್ರು ಆಪ್ಷನ್ಸ್ ಇದೆಯಾ? ಯಾಕಂದ್ರೆ ನಾನು ಇದುವರೆಗೂ ನಾನು ಟೈರ್ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗಿಲ್ಲ. ಯಾಕಂದ್ರೆ ನಾನು ಎಕ್ಸ್ಟ್ರೀಮ್ ಆ ಥರ ಎಂಡ್ಯೂರೆನ್ಸ್ ಏನು ಮಾಡ್ತಿಲ್ಲ.
ಕರೆಕ್ಟ್.
ಟೂರಿಂಗಿಗೆ ಅಂತಾನೆ ಯೂಸ್ ಮಾಡ್ತಿರೋದು. ಹಾಗಾಗಿ ನಾನು ಸ್ಟಾಕ್ ಟೈರ್ ಸೆಲೆಕ್ಟ್ ಮಾಡಿದ್ದು. ಇದು ಬಿಟ್ಟು ಬೇರೆ ಆಪ್ಷನ್ಸ್ ಇದೆಯಾ ಬ್ರೋ?
ಬೇರೆ ಇದು ಬಿಟ್ರೆ ಬಂದ್ಬಿಟ್ಟು ನಾನು ಆಗ್ಲೇ ಹೇಳ್ದಂಗೆ ರೈಸ್ 230 ಇದೆ ಬ್ರೋ, ಅಷ್ಟೇ. ಬೇರೆ ಯಾರು ಮ್ಯಾನುಫ್ಯಾಕ್ಚರ್ ಮಾಡಿಲ್ಲ.
ಓಕೆ, ಇದು CEAT ಬಿಟ್ರೆ ರೈಸ್ ಅಷ್ಟೇ.
ರೈಸು. ಆಮೇಲೆ MRF ಅಲ್ಲಿ ಬರೀ ಬ್ಯಾಕ್ ಟೈರ್ ಸಿಗುತ್ತೆ.
ಫ್ರಂಟ್ ಟೈರ್ ಸಿಗಲ್ಲ.
ಅದ್ರದ್ದು ವೇರಿಯಂಟ್ ಎಷ್ಟು ನೈಲೋ ರೆಕ್ಸ್ ಅಂತೇಳಿ. ಅದ್ರ ಬೇಕಾ ನಾನು ತೋರಿಸ್ತೀನಿ, ವೇರ್ ಹೌಸ್ ಅಲ್ಲಿ ಇದೆ.
ಬಟ್ ಇವಾಗ ಇದು ಇರೋದ್ರಲ್ಲಿ ಬೆಸ್ಟ್ ಯಾವ್ದು bro?
Best front and back combo ಅಂತ ಕೇಳಿದ್ರೆ CEAT ರ್ಯಾಚ್ಟಿಲ್ಲ. ಯಾಕಂತ ಕೇಳಿದ್ರೆ ಇದು ಬಡ್ಜೆಟ್ ಫ್ರೆಂಡ್ಲಿ ಇದು. ಆಮೇಲೆ ಗ್ರಿಪ್ಪು ಬಂದ್ಬಿಟ್ಟು ಚೆನ್ನಾಗಿದೆ ಅಂತ ಹೇಳ್ತಾ ಇದೀರಾ ನೀವೇ ಯೂಸ್ ಮಾಡ್ಬಿಟ್ಟು.
ಸಾಲಿಡ್, ಸಕ್ಕತ್ತಾಗಿದೆ ಗ್ರಿಪ್.
ಇನ್ನೊಂದು ಏನಂತ, ಬೆಸ್ಟ್ ಪಾರ್ಟ್ ಏನಂತ ಕೇಳಿದ್ರೆ ಡ್ಯೂರಬಿಲಿಟಿ. ಅದನ್ನ ನೀವು ಗೆಸ್ ಮಾಡ್ಕೊಳ್ಳಿ ಅದ್ ನೀವೇ.
ಅದೇ ಸ್ನೇಹಿತರೆ, ಇವಾಗ ನಾನು ಹೇಳದ್ನಲ್ಲ, 450 ಹಿಮಾಲಯನ್ನು ಫಸ್ಟ್ ಟೈಮು ನಾವು ಏನಂತಾರೆ ಟೈರ್ ಚೇಂಜ್ ಮಾಡಿಸ್ತಿರೋದು. ಫ್ರಂಟ್ ಟು ಬ್ಯಾಕ್ ಒಟ್ಟಿಗೆ ಮಾಡಿಸ್ತಾ ಇದೀವಿ. ಸೊ ಗೆಸ್ ಮಾಡಿ ನೋಡೋಣ ಎಷ್ಟು ಕಿಲೋಮೀಟ್ರಿಗೆ ನಾನು ಅದನ್ನ ಚೇಂಜ್ ಮಾಡಿಸ್ತಾ ಇದ್ದೀನಿ ಅಂತ. ನಿಯರ್ ಬೈ ಆಯ್ತಾ, ಒಂದು ಒನ್ ಮಂತ್ ತನಕ ಟೈಮ್ ಕೊಡ್ತೀನಿ. ಯಾರು ನಿಯರ್ ಬೈ ಇರ್ತಾರೆ ಅವರಿಗೆ ನನ್ನ ಕಡೆಯಿಂದ ಒಂದು ಗಿಫ್ಟು. ನನ್ನನ್ನೇನು ಫಾಲೋ ಮಾಡಲೇಬೇಕು ಅಂತಿಲ್ಲ. ನೀವೇನಾರು ವ್ಲಾಗ್ ಮಾಡಿ ನೋಡ್ತಿದ್ದೀರಾ ಅಂತಂದರೆ ಸಾಕು, ಕಮೆಂಟ್ ಮಾಡಿ. ನಿಯರ್ ಬೈ ಯಾರು ಇರ್ತಾರೆ ನಾನು ಫೋಟೋ ತೆಗೆದಿಟ್ಕೊಂತೀನಿ ಪ್ರೂಫಿಗೆ. ಸೊ ನಿಮಗೆ ಅದನ್ನು ನಾನು ವಿತ್ ಪ್ರೂಫೇ ಕೊಡ್ತೀನಿ. ಸೊ
ನಿಜ ಹೇಳ್ತೀನಿ ಬ್ರೋ, ನಿಮ್ಮ ಟ್ರಾನ್ಸ್ಪರೆನ್ಸಿ, ನಿಮ್ಮ genuinity, like you are growing up, ಇನ್ನ ನೀವು ಗ್ರೋ ಆಗಬೇಕು.
Thank you bro.
ನಿಜ, ನಿಮ್ಮ ಬಗ್ಗೆ ನಾನು ತುಂಬಾ ಕೇಳ್ಪಟ್ಟಿದ್ದೀನಿ. ಪೀಪಲ್ ಲೈಕ್ ಏನೋ ಕ್ವಾಲಿಟಿ ಮೊಬೈಲ್ಸ್ ಆಗಿರ್ಲಿ, ಏನೋ ಒಂದು ಎರಡು ಮೂರು ಕಡೆ ಅವರು.
ಓ, ಇದು ಬನಶಂಕರಿ ರಾಯಲ್ ಎನ್ಫೀಲ್ಡ್ ಹೊಸ ಶೋರೂಮ್ ಪ್ರಮೋಷನ್ ಮಾಡಿದ್ವಲ್ಲ.
ಹೌದು.
ಓಕೆ.
ಅವರೆಲ್ಲ ಬಂದ್ಬಿಟ್ಟು ಏನದು ರಿಯಲ್ ಪ್ರೋ ಅಂದ್ರೆ ನಿಖಿಲ್ ಅಂತ ಹೇಳಿದ್ರು. I was like ನಿಜ, ಸಿ, it's not, ವೀಕ್ಷಕರೇ, it's not for promotions.
Thank you, thank you.
I know both of them, Nikhil and the like Quality Mobiles ಅಲ್ಲಿ ಇದಾರಲ್ಲ ಮ್ಯಾನೇಜರ್ ಅಲ್ಲ, they are very close to me. ಅವ್ರು ನನಗೆ ಅವ್ರು ಹೇಳಿದ್ರು ನನಗೆ ಲೈಕ್ ಅವರು ನಿಖಿಲ್ ಅವ್ರ ಬಗ್ಗೆ is a real pro. I am really happy for Nikhil.
Thank you, thank you so much.
<laughs>
ನಿಜವಾಗ್ಲೂ ಬ್ರೋ, ಇನ್ನೊಂದೇನಂದ್ರೆ ಸುಮಾರು ಜನ
ಇದು ತಿರ್ಗಾ ಹೇಳ್ತಾ ಇದ್ದೀನಿ ಎರಡನೇ ಸತಿ, ಇದು ಡಿಸ್ಕ್ಲೈಮರು, not for the ಏನದು ಏನೇ ಇದು promotional activity, it is just out of love.
Thank you, thank you so much bro.
Out of love ಅಷ್ಟೇ.
Thank you, thank you.
ಅವರು ಅಷ್ಟೇ ನಮ್ಮ ಕಡೆಯಿಂದ. ಅದೇನಂದ್ರೆ like this is the beauty of love.
ಹೌದು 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 ಯಾಕಂದ್ರೆ ಇನ್ನೊಂದು
ಮನ್ಸಾರೆ ಒಬ್ರು ಚೆನ್ನಾಗಿರ್ಲೆ ಲೈಕ್ ನಮಗೂ ಒಳ್ಳೇದಾಗತ್ತೆ, ಅವ್ರಿಗೂ ಒಳ್ಳೇದಾಗತ್ತೆ ಅಷ್ಟೇ.
Thank you so much bro. ಮತ್ತೆ ಸ್ನೇಹಿತರೆ, ಇನ್ನೊಂದೇನು ಗೊತ್ತಾ, ಕೆಲವು ಸತಿ ನನಗೂ ಅನ್ಸುತ್ತೆ, ಯಾಕಪ್ಪ ಬೇಕು ಈ ಮೋಟೋ ವ್ಲಾಗಿಂಗು ಅದು ಇದು, ಸಾಕು ಸುಮ್ಮನತ್ಲಾಗ ನಿಲ್ಸ್ಬಿಡೋಣ ಅಂತ ಅನ್ಸುತ್ತೆ ಬ್ರೋ. ಯಾಕಂದ್ರೆ ಅದೊಂಥರ ಆ ಸಸ್ಟೈನಬಿಲಿಟಿ, ಅದೊಂದು ಫ್ಲೋನ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ಅಂತಂದ್ರೆ ಅದು ನಾವು ಕೆಲಸ ಬೇರೆ ಮಾಡ್ತಾ ಇದೀವಿ, ಫ್ಯಾಮಿಲಿನ ಒಂದ್ ಕಡೆ ನೋಡ್ಕೊಬೇಕು. ಸೊ ಅದೆಲ್ಲ ನೋಡಿದಾಗ ಒಂದ್ಸತಿ ಅನ್ಸುತ್ತೆ, ಬೇಡಪ್ಪ ಸವಾಸನೆ ಬೇಡತ್ಲಾಗ ಬಿಟ್ಟು ಹೋಗ್ತಾ ಇರ್ಬಿಡೋಣ, ಇದೆಲ್ಲ ಮುಗಿಸ್ಬಿಡೋಣ ಅಂತ. ಬಟ್ ಈಗ ನೀವು ಹೇಳಿದ್ರಲ್ಲ ಬ್ರೋ, ಆ ಒಂದು ಏನಂತಾರೆ ಮಾತುಗಳು ನಮಗೆ ಮತ್ತೆ ರೀಸ್ಟಾರ್ಟ್ ಬೇಡ, ನೀನು ನೋಡು, ನೀನು ಚೆನ್ನಾಗಿ ಮಾಡ್ತಿದ್ಯ ಅಂತ ಫೀಡ್ಬ್ಯಾಕ್ ಬರ್ತಿದೆ, ಮಾಡು ಅಂತ ಅನ್ನೋದನ್ನ ನಮಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಸ್ನೇಹಿತರೆ. ಹಾಗೂ ಮೊನ್ನೆ ರೀಸೆಂಟಾಗಿ ಒಂದು ಇನ್ಸಿಡೆಂಟು, ನಾನು ಮೈಸೂರಿಗೆ ಹೋದಾಗಲೂ ಅಷ್ಟೇ ಸುಮಾರು ಜನ ಬಂದು ಸಿಕ್ಕಿದ್ರು. ನನಗೆ ಒಂದೇ ಒಂದು ಫೀಡ್ಬ್ಯಾಕ್ ಅಂದರೆ, ಯೂನಿವರ್ಸಲ್ ಫೀಡ್ಬ್ಯಾಕ್ ನನಗೆ ಸಿಗ್ತಿರೋದೇನಂತಂದರೆ, ನೀವು ಮಾತಾಡೋದು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. Thank you so much. ಏನೇ ಇದ್ರೂ ಡೈರೆಕ್ಟಾಗಿ ಮಾತಾಡ್ತೀರಾ ಅಂತ ನೀವು ಹೇಳಿದ್ರಲ್ಲ, ಕ್ಲಿಯರ್ ಕಟ್ ಅಂತ ಹೇಳಿದ್ರಲ್ಲ, ಅದು
ನಿಜ. ಏನಂದ್ರೆ ಲೈಕ್ ಅದ ಇಂಟಿಗ್ರಿಟಿ ಮತ್ತೆ genuinity, it will take you to a next level, trust me.
Thank you, thank you so much bro.
Already ಬಂದ್ಬಿಟ್ಟು ಇವ್ರಿನ ಲೈಕ್ ಏನದು ಒಂದು ಲೆವೆಲ್ ಅಚೀವ್ ಆಗಿದ್ದೀರಾ.
ಎಲ್ಲ subscribers.
level It's all like Ayyappa's grace ಅಷ್ಟೇ.
ಇದು ನೀವು ಹೇಳಿದ್ರಲ್ಲ ಬ್ರೋ, ನನಗೆ ಗೂಸ್ ಬಂಪ್ಸೇ ಬರ್ತಾ ಇದೆ. ಯಾಕಂದ್ರೆ ನಾವಿಬ್ರು ಸಿಕ್ಕಾಪಟ್ಟೆ ಅಯ್ಯಪ್ಪ ಭಕ್ತರು ನಾವು. ಸೊ ಎಸ್, ಅಷ್ಟೇ ಸ್ನೇಹಿತರೆ, ಇದೇ ಥರ ನಮಗೂ ಮೋಟಿವೇಶನ್ ಮಾಡ್ತಾ ಇರ್ರಿ. ಯಾಕಂದ್ರೆ ಇದೇ ಥರ ಒಳ್ಳೊಳ್ಳೆ ಕಂಟೆಂಟ್ಸ್ ಕೊಡ್ಬೇಕಾದ್ರೆ ನಮಗೂ ಒಂಥರ ಮೋಟಿವೇಶನ್ ಇಲ್ದಂಗೆ ಆಗಲ್ಲ. ಅವಾಗ ಅವಾಗ ನಮಗೂ ಫ್ಯೂಯಲ್ ಬೇಕು, ಏನಂತೀರಾ? ಓಕೆ, ಸೊ ಬನ್ನಿ ಬ್ರೋ, ಇವಾಗ ಎಲ್ಲಿ ಇನ್ಸ್ಟಾಲೇಷನ್ ಮಾಡೋಣ ಇದು?
ಬ್ರೋ, ನಮ್ಮ ಹುಡುಗ ಡ್ರಾಪ್ ಮಾಡ್ತಾನೆ ನಿಮ್ಗೆ.
ಓಕೆ.
ಆಕ್ಚುಲಿ.
ನೋ ಇಶ್ಯೂಸ್. ಇಲ್ಲಿಂದ ಎಷ್ಟೊಂದಾ?
ಅವನ್ನ ಫಾಲೋ ಮಾಡಿ ಸಾಕಷ್ಟು.
ಇವ್ರೇನಾ?
ಹಾ.
Hi bro.
ನೋಡಿರ್ತೀರಾ.
ಎಲ್ಲ ನೋಡ್ದಂಗಿದೆ.
ಹಾ, ಸುರೇಶ್ ಅನ್ಬಿಟ್ಟು ಅಲ್ಲಿ.
ಹೌದಾ? ಹಾಯ್ ಬ್ರೋ, ನಮಸ್ಕಾರ. ಹೋಗೋಣ ಬ್ರೋ ಇವಾಗ? ಟೈರ್ ಫಿಟ್ ಮಾಡ್ಸೋಣ. Okay, done bro. So ಸ್ನೇಹಿತರೆ, ಇನ್ನೇನು ತಡ, ಬನ್ನಿ ಗಾಡಿಗೆ ಟೈರ್ ಹಾಕ್ಸೋಣ. ಯಾಕಂದರೆ ಸೊ ನಾಳೆ ಬೆಳಗ್ಗೆನೇ ನಾನು ಮೋಟೋ ವರ್ಸಿಗೆ ಹೋಗ್ತಾ ಇದ್ದೀನಿ. ಆಲ್ಮೋಸ್ಟ್ ಅಲ್ಲಿ 600 kilometre one side, two side ನೋಡಿದ್ರೆ 1200 kilometres. But ಅದು ಅಲ್ದಲ್ಲೇ ಸಿಕ್ಕಾಪಟ್ಟೆ ತಿರುಗ್ತೀನಿ. ಆಲ್ಮೋಸ್ಟ್ ಅಲ್ಲೊಂದು 1500 ಕಿಲೋಮೀಟರ್ ವ್ಲಾಗ್ ಆಗಿರುತ್ತೆ. So probably it might be a 3 day vlog. ನೋಡೋಣ ಯಾವ ಥರ ಇರುತ್ತೆ ಅಂತ. ಫಸ್ಟು ಟೈರ್ ಚೇಂಜ್ ಮಾಡ್ಕೊಂಬರೋಣ, ಆಮೇಲೆ ಪ್ರೈಸ್ ಎಷ್ಟು ಏನು ಅಂತ ಅನ್ನೋದನ್ನು ಹೇಳ್ತೀನಿ. Stay tune ಸ್ನೇಹಿತರೆ. ಇನ್ನೊಂದು ಅಪ್ಡೇಟ್ ಏನಂತಂದರೆ, ನಿಮ್ಮ ಹತ್ರ ಕಾರ್ಡ್ ಇತ್ತು ಅಂತಂದರೆ ಕ್ರೆಡಿಟ್ ಕಾರ್ಡ್ ಕೂಡ ಅಕ್ಸೆಪ್ಟ್ ಮಾಡ್ತಾರೆ. But there will be a minimal charge.
2% Charge.
ಎಷ್ಟು ಬ್ರೋ?
2% ಚಾರ್ಜ್ ಆಗುತ್ತೆ ಎಕ್ಸ್ಟ್ರಾ, ಬ್ಯಾಂಕ್ ಚಾರ್ಜಸ್ ಆಗುತ್ತೆ.
2% ಚಾರ್ಜ್ ಮಾಡ್ತೀರಲ್ಲ? ಯಾಕೆಂದರೆ ಸ್ವಲ್ಪ ಎಕ್ಸ್ಪೆನ್ಸಿವ್ tyres ಆಗಿರೋದ್ರಿಂದ ನಾನು ಕಾರ್ಡ್ ಯೂಸ್ ಮಾಡ್ತಾ ಇದ್ದೀನಿ. ಬಟ್ ಎಸ್, ನೀವು ಇದಕ್ಕಿಂತ ಇನ್ನೂ ಸೂಪರ್ ಬೈಕ್ ಟೈರ್ಸ್ಗಳು ಬೇಕು ಅಂತಂದ್ರೂ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾವುದೇ ಟೈರ್ ಆಗಲಿ ಬ್ರೋ, ಟೂ ವೀಲರು?
ಹಾ, ಸಿಗುತ್ತೆ ಬ್ರೋ. ಟೂ ವೀಲರ್ ಇಂದ ಕಾರ್ಗೂ ಸಿಗುತ್ತೆ.
ಸೊ ಸ್ನೇಹಿತರೆ, ನೀವು ಇವಾಗ ಇದೇನು ನೋಡ್ತಾ ಇದ್ದೀರಾ, ಟೈರ್ ತೆಗಿತಾ ಇದ್ದಾರೆ. ಸೊ ಮೇಯ್ನ್ ಬಂದು ಎರಡು ಆ್ಯಲನ್ ಕೀ ತೆಗೆದಿದೆಯಲ್ಲ, ಅದು ಸಿಕ್ಕಾಪಟ್ಟೆ ಕಷ್ಟ. ಸೊ ಅದನ್ನು ತೆಗಿತಾ ಇದ್ದಾರೆ ಇವಾಗ. ಆ್ಯಕ್ಚುಲ್ ಪ್ರಾಬ್ಲಮ್ ಏನಂತಂದರೆ, ಈ ಎರಡು ಆ್ಯಲನ್ ಕೀ ಏನು ಕಾಣಿಸ್ತಿದ್ದಿಲ್ಲ, ಈ ಆ್ಯಲನ್ ಸ್ಕ್ರೂಗಳು ಇದು, ಈ ಎರಡು ಇದೆಯಲ್ಲ ಇದು, ಇದನ್ನು ತೆಗೆಯೋದು ಸಿಕ್ಕಾಪಟ್ಟೆ ಕಷ್ಟ ಅಂತೆ. ಒಟ್ಟಿನಲ್ಲಿ ಸ್ಟಾರ್ಟ್ ಆಗಿದೆ ವರ್ಕು ರೀಪ್ಲೇಸ್ಮೆಂಟ್ದು. ನೋಡೋಣ ಎಷ್ಟೋ ತನಕ ಆಗುತ್ತೆ ಅಂತ. ರಾಡು ತೆಗೆದ್ರು, ಈಗ ವೀಲ್ ಬಿಚ್ಕೊಂಡ್ರು. ಸೊ ನೀವೇನಾರು ವೀಲ್ ಏನಾರು ರೀಪ್ಲೇಸ್ ಮಾಡಿಸ್ಬೇಕು ಅಂತಂದರೆ ಆ ರಾಡ್ ಎಲ್ಲ ಹಾಕ್ಬಿಟ್ಟು ತೆಗಿಸ್ತಾರಲ್ಲ, ಆ ಥರ ಮಾಡೋಕೆ ಹೋದ್ರೆ ಏನಾಗುತ್ತೆ, ಈ ಬ್ಲ್ಯಾಕ್ ಕಲರ್ ರಿಮ್ ಏನಿದೆ ಅದಷ್ಟು ಸ್ಕ್ರ್ಯಾಚಸ್ ಆಗಿಬಿಡುತ್ತೆ. ಸೊ ಅದಕ್ಕೆ ಈ ಥರ ಮಿಷಿನಲ್ಲಿ ತೆಗ್ಸೋದು ಒಳ್ಳೆಯದು.
ಸೊ ಟ್ಯೂಬು ಚೆಕ್ ಮಾಡಿದ್ರು ಯಾವ ಥರ ಇದೆ ಅಂತ. ಟ್ಯೂಬ್ಗೆ ಏನು ಪ್ರಾಬ್ಲಮ್ ಇಲ್ಲ. ಸೊ ನೆಕ್ಸ್ಟ್ ಇವಾಗ ಹೊಸ ಟೈರ್ ಫಿಟ್ಮೆಂಟ್ ಆಗ್ತಾ ಇದೆ. ವಾರೆ ವಾ! ಸೊ ಫ್ರಂಟ್ ವೀಲು ಫಿಟ್ ಆಯಿತು. ಆಲ್ಮೋಸ್ಟ್ ಆಲ್ 15 ನಿಮಿಷ ತೊಗೊಂತು, ಯಾಕೆಂದರೆ ಅದು ಫಿಟ್ ಆಗೋದೇ ಕಷ್ಟ. ಫ್ರಂಟ್ ವೀಲ್ ಆಯಿತು ಫಿಟ್ಟಿಂಗು. ಸೊ ಇವಾಗ ಬ್ಯಾಕ್ ವೀಲು ಬಿಚ್ತಾ ಇದ್ದಾರೆ. ತುಂಬ ಹರಸಾಹಸ ಇದೆ. 450 is not easy to change. ತುಂಬ ಯೂಸರ್ ಫ್ರೆಂಡ್ಲಿ ಇಲ್ಲ, ಸ್ವಲ್ಪ ಕಷ್ಟ ಇದೆ. ಮುಂಚೆ ಥರ ಇದ್ದಾಗಿದ್ರೆ ಏನಾಗ್ತಿತ್ತು, ಎರಡು ಕಡೆಯಿಂದ, ಒಂದು ಕಡೆಯಿಂದ ಬೋಲ್ಟ್ ಹಾಕಿ ಇನ್ನೊಂದು ಕಡೆಯಿಂದ ನಟ್ ಹಾಕ್ಬಿಟ್ಟು ಟೈಟ್ ಮಾಡಬೇಕಾಗಿತ್ತು. ಸೊ ಇವಾಗ ಇಲ್ಲಿ ಏನಂದರೆ, ಇದೇನು ನೋಡ್ತಾ ಇದ್ದೀರಲ್ಲ ಇದು, ಇದಷ್ಟೇ. ಇದು ಈ ಕಡೆ ಎಂಡ್ ಇದೆಯಲ್ಲ, ಇಲ್ಲಿಗೆ ಥ್ರೆಡ್ಡಾಗಿ ಬಂದ್ಬಿಡುತ್ತೆ. ಇದೆಯಲ್ಲ, ಇಲ್ಲಿಗೆ ಥ್ರೆಡ್ಡಾಗಿ ಬಂದ್ಬಿಡುತ್ತೆ ಅಷ್ಟೇ. ಸೊ ಏನೋ ನಮ್ಮ ಕಾಲದಲ್ಲಿ ಹಿಂಗೆಲ್ಲ ಇದ್ದಿಲ್ಲಪ್ಪ. ಸ್ನೇಹಿತರೆ, ಆಲ್ರೆಡಿ ನಾನು ಟೈರ್ ಚೇಂಜ್ ಮಾಡಿಸಾಯಿತು. ಸೊ ಟೈರ್ ಯಾವ ಥರ ಇದೆ ಅಂತ ನೋಡ್ಕೊಬೋದು, ಓಕೆನಾ? ಫಿಟ್ಟಿಂಗ್ ಎಲ್ಲ ಆಗಿ ಎಲ್ಲ ರೆಡಿ ಆಯಿತು, ಬಟ್ ತುಂಬ ಲೇಟ್ ಆಯಿತು. ಸೊ ಇವಾಗ ಓಡೋಮೀಟ್ರ್ ಎಷ್ಟು ಓಡಿದೆ ಅಂತ ನಿಮಗೆ ತೋರಿಸ್ಬೇಕಲ್ಲ. So time to reveal the odometer. So ಅದನ್ನು ನೋಡ್ಕೊಳೋಣ ಬನ್ನಿ. ರೆಡಿ, 1, 2, 3. ಹಿಮಾಲಯನ್ ನಂಬಲ್ಲ, ಗೆಸ್ ಮಾಡಿ ನೋಡೋಣ ಸ್ನೇಹಿತರೆ. ಅಷ್ಟೇ ಸ್ನೇಹಿತರೆ, ಅಲ್ಲಿಗೆ ಈ ಒಂದು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ಕಂಟೆಂಟ್ನೊಂದಿಗೆ. ಅಲ್ಲಿ ತನಕ ಸ್ಟೇ ಟ್ಯೂನ್ಡ್. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.